ಬಸವ ಕಲ್ಯಾಣ ನಗರದ ನಾರಾಯಣಪುರ ಕ್ರಾಸ್ನಿಂದ ನಾಗಣ್ಣಕಟ್ಟೆವರೆಗೆ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು, ಈ 1 ಕಿಲೋಮೀಟರ್ ರಸ್ತೆಯಲ್ಲಿ 300 ಗುಂಡಿಗಳು ಬಿದ್ದಿವೆ. ಹದಗೆಟ್ಟ ರಸ್ತೆಯಿಂದ ಜನ ಹೈರಾಣಾಗಿ ಹೋಗಿದ್ದಾರೆ. ಗುಂಡಿಮಯ ರಸ್ತೆ ಮಾರ್ಗದಲ್ಲಿ 10 ಆಸ್ಪತ್ರೆ, 7 ಶಾಲೆಗಳು ಇದ್ದು, ಪ್ರತಿದಿನ ಇದೇ ರಸ್ತೆಯಿಂದ ವಿದ್ಯಾರ್ಥಿಗಳು, ಆಸ್ಪತ್ರೆಗೆ ಹೋಗುವ ರೋಗಿಗಳು, ಸಾವಿರಾರು ಜನರು ಓಡಾಡುತ್ತಾರೆ. ಗುಂಡಿಮಯ ರಸ್ತೆಯ ಮೇಲೆ ಸಂಚರಿಸಲು ಸಾರ್ವಜನಿಕರಿಗೆ ತೀರ ಸಮಸ್ಯೆ ಉಂಟಾಗುತ್ತಿದ್ದು, ರಸ್ತೆ ದುರಸ್ತಿಗೊಳಿಸುವುದಕ್ಕೆ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗಾಢ ನಿದ್ರೆಗೆ ಜಾರಿದ್ದಾರೆ ಎಂದು ಜನ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಈ ಕೂಡಲೇ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ರಸ್ತೆ ಅಭಿವೃದ್ಧಿಪಡಿಸಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಇಲ್ಲಿನ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಾರಾಯಣಪುರ ಕ್ರಾಸಿಂದ ನಾಗಣ್ಣ ಕಟ್ಟಿವರೆಗೆ 300 ಗುಂಡಿಗಳು ಬಿದ್ದಾವೆ. ಅದಕ್ಕೆ ಎಷ್ಟು ಸಲ ಯಾರು ಹೇಳಿದ್ರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಯಾವ ಇಲಾಖೆ ಬರ್ತದೆ ಅದಕ್ಕೆ ಕೂಡಲೇ ಅದಕ್ಕೆ ಕೆಲಸ ಮಾಡಬೇಕು. ಅಲ್ಲಿ ಮೈನಾರಿಟಿ ಹಾಸ್ಟೆಲ್ ಇದೆ, ಎಷ್ಟು BCM hostel ಇದೆ, ಸಮಾಜ ಕಲ್ಯಾಣ ಹಾಸ್ಟೆಲ್ ಇದೆ. ಅದಕ್ಕೆ ಹೋಗ್ಲಕ್ಕೆ ಹುಡುಗರಿಗೆ ಭಾಳಷ್ಟು ತೊಂದರೆ ಆಗ್ಲತ್ತದ. ಅದಕ್ಕೆ ಕೂಡಲೇ ಏನಂತಂದ್ರೆ ಅಧಿಕಾರಿಗಳು ಅದಕ್ಕೆ ನಿರ್ಲಕ್ಷ್ಯ ವಹಿಸಿದ್ದು ಕೆಲಸ ಮಾಡ್ಬೇಕು ಸರ್.
ನೀವು ಯಾರಿಗೆ ಇಲ್ಲಿನ ತನಕ ಹೇಳಿಲ್ಲ?
ಸರ್, ನಾನು ಆಲ್ರೆಡಿ ಮುಖ್ಯಮಂತ್ರಿ ಲೆಟರ್ ಕೊಟ್ಟೀನಿ, ಕೊಟ್ಟಿದ್ರು ಅದಕ್ಕೆ ನಿರ್ಲಕ್ಷ್ಯ ಆಗ್ಯಾರ.
ಹ್ಮ್. ಅಂದ್ರೆ ಏನ್ ಸಮಸ್ಯೆ ಆಗ್ಲತ್ತದ ಅಲ್ಲಿ? ಏನೇನ್ ಸಮಸ್ಯೆ ಆಗ್ಲ?
ಇಲ್ಲ, ವೆಹಿಕಲ್ಗಳು ಬೀಳತ್ತವ, ಗಾಡಿಗಳು ಇದಾಗ್ಲತ್ತವ, ರಾತ್ರಿ ಟೈಮಿಗೆಲ್ಲ ಆ ಕಡೆ ಲೈಟಿಂಗ್ ವ್ಯವಸ್ಥೆ ಇಲ್ಲ ರೋಡ್ ಮ್ಯಾಗ.
ಹಾ. ಹಾ. ಹಾ.
ಲೈಟಿಂಗ್ ಯಾರು ಎಲ್ಲಿ ಬೀಳತ್ತಾರ ಗೊತ್ತಿಲ್ಲ.
ಹ್ಮ್.
ಏನು ನಾಲ್ಕೂರು 1 ಕಿಲೋಮೀಟ್ರ್ ಬಸ್ ರಾತ್ರಿ ಹಗಲು ರಾತ್ರಿ ಜನ ತಿರುಗ್ತಾರೆ, ಗುಂಡಿಗಳು ಹೆಚ್ಚು ಬಿದ್ದಾವ.
ಹ್ಮ್. ಹ್ಮ್. ಹ್ಮ್.